ನಮಸ್ಕಾರ. ಮತ್ತೊಂದು ಮಾತನ್ನಾಡೋದಕ್ಕೆ ನಿಮ್ಮ ಎದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ದಯವಿಟ್ಟು ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ ಚಂದಾದಾರರಾಗಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಮಾಮೂಲಿನಂತೆ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಲಾಯರ್ ತಪ್ಪಿಗೆ ಬೆಲೆ ತೆರಬೇಕಾದವರು ಕಕ್ಷಿದಾರರು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ಕೇಸ್ ನಡೆಸ್ಬೇಕಾದ್ರೆ ಒಬ್ಬ ಲಾಯರ್ನ ಎಂಗೇಜ್ ಮಾಡ್ಕೊಳ್ತೀರಾ, ಲಾಯರ್ನ ನೇಮಿಸ್ಕೊಳ್ತೀರಾ, ಗೊತ್ತಾಯ್ತಾ? ಅವ್ರಿಗೆ ಫೀಸ್ ಮಾತಾಡಿಕೊಂಡು ಇಂಥ ಕೇಸಿಗೆ ಇವರು ಭಾಳ ಒಳ್ಳೆಯವರು, ಚೆನ್ನಾಗಿ ನಡೆಸ್ತಾರೆ ಅಂಥೇಳಿ ಸಿವಿಲ್ಲೋ ಕ್ರಿಮಿನಲ್ಲೋ ಆಯಾ ಕ್ಷೇತ್ರದಲ್ಲಿ ಪರಿಣಿತರಾದಂಥ ಲಾಯರ್ಗಳನ್ನು ನೇಮಿಸ್ಕೊಳ್ತೀರ, ಆಯಿತಾ? ನಿಮ್ಮ ಉದ್ದೇಶನ ಅವ್ರು ನೇಮಿಸ್ಕೊಂಡು ಚ ಕೇಸ್ ಚೆನ್ನಾಗಿ ನಡೆಸ್ಬೋದು, ಒಳ್ಳೆಯ ಫಲಿತಾಂಶ ಬರುತ್ತೆ, ನಮ್ಮ ಕೇಸನ್ನು ಕೋರ್ಟಿನ ಮುಂದೆ ಸರಿಯಾಗಿ ಅದನ್ನು ಪ್ರೆಸೆಂಟ್ ಮಾಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರನ್ನ ನೇಮಕ ಮಾಡ್ಕೊಂಡಿರ್ತೀರ. ನೇಮಕ ಮಾಡ್ಕೊಳ್ತಾ ನೀವೇನು ಮಾಡ್ತೀರಾ, ಅವ್ರಿಗೆ ವಕಾಲತ್ತು ಕೊಡ್ತೀರಾ, ವಕಾಲತ್ತು ಸೈನ್ ಫಾರ್ಮ್ ಸೈನ್ ಮಾಡಿಕೊಡ್ತೀರಾ. ಅದರಲ್ಲಿ ನೀವು ನಿಮ್ಮ ನನ್ನ ಪರವಾಗಿ ಕೇಸನ್ನು ನಡೆಸೋದಕ್ಕೆ, ನನ್ನ ಪರವಾಗಿ ಕೋರ್ಟಿನ ಮುಂದೆ ಮಾತಾಡೋದಕ್ಕೆ, ದಾಖಲೆ ಹಾಜರು ಮಾಡೋದಕ್ಕೆ, ಕೇಸನ್ನು ಮಂಡಿಸೋದಕ್ಕೆ ಇವ್ರಿಗೆ ಅಧಿಕಾರ ಕೊಡ್ತಿದ್ದೀರಿ ಅಂತ. ಅದಕ್ಕೆ ಪವರ್ ಅಂತ ಕರಿತೀವಿ, ಪವರ್ ಕೊಟ್ಟೋದು ಕೊಡೋದು ಅಂತ ಕರಿತೀವಿ. ಅದು ಏನಂದರೆ, ನೀವು ಪವರ್ ಆಫ್ ಅಟಾರ್ನಿ ಕೊಡ್ತಿರಲ್ಲ ಬೇರೆಯವ್ರಿಗೆ, ಅದಕ್ಕೆ ಸಮಾನವಾದದ್ದು ವಕಾಲತ್ತು ಅಂದರೆ ಪವರ್ ಆಫ್ ಅಟಾರ್ನಿ ಅಂತ ತಿಳ್ಕೊಂಬಿಡಿ. ನೀವು ಅವ್ರು ಏನು ಮಾಡಿದ್ರು, ಲಾಯರ್ ನಿಮ್ಮ ಪರವಾಗಿ ಏನು ಮಾಡಿದ್ರು ನೀವು ಮಾಡಿದಾಗದು. ಅದು ಕೆಲವು ಸಲ ಲಾ ಯಾ ನೀವು ಯಾರಿಗೆ ಪವರ್ ಆಫ್ ಅಟಾರ್ನಿ ಕೊಟ್ಟಿರ್ತೀರಾ ಅಥವಾ ವಕಾಲತ್ತು ಕೊಟ್ಟಿರ್ತೀರಾ, ಅವ್ರೇನು ತಪ್ಪು ಮಾಡಿದರೆ ಆ ತಪ್ಪು ನೀವು ಮಾಡಿದಾಗತ್ತೆ. ಅವ್ರು ಮಾಡಿದ ತಪ್ಪಿಗೆ ನೀವು ಬೆಲೆ ತೆರಬೇಕಾಗಿ ಬರ್ಬೋದು, ಅಥವಾ ಅವ್ರು ಮಾಡಿದ ತಪ್ಪಿಗಾಗಿ ನೀವು ನಿಮ್ಮ ಕೇಸನ್ನು ಕಳ್ಕೊಳ್ಳೋ ಸಂಭವನೂ ಬರ್ಬೋದು. ಈಗೇನಾಗುತ್ತೆ, ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ, ನೀವೆಲ್ಲ ದಾಖಲೆ ಕೊಟ್ಟಿರ್ತೀರ, ಎಲ್ಲ ವಿಷಯನೂ ಹೇಳಿರ್ತೀರ. ನಾನು ಹೇಳ್ದೇ ಇರೋ ವಿಷಯದ ಬಗ್ಗೆ ಮ ಕೇಸಿನ ಬಗ್ಗೆ ಮಾತಾಡ್ತಾ ಇಲ್ಲ. ಹೇಳಿದ್ದು ನೀವು ಹೇಳಿದ ಹಾಗೇನೆ ಕೋರ್ಟ್ನಲ್ಲಿ ಹೇಳದೆ ಹೋದರೆ ಅಥವಾ ನೀವು ಕೊಟ್ಟ ದಾಖಲೆಗಳನ್ನು ಹಾಕದೆ ಹೋದರೆ ಅವಾಗ ಕೇಸ್ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರರು ಯಾರು? ನೀವೇ ಜವಾಬ್ದಾರರು. ಯಾಕಂದರೆ ಕೋ ಲಾಯರ್ ಹಾಕಿರಲ್ಲ ಅಲ್ವಾ? ಇದು ಸುಪ್ರೀಂ ಕೋರ್ಟು ಬೇರೆ ಬೇರೆ ಹೈಕೋರ್ಟ್ಗಳ ಗಮನಕ್ಕೆ ಬಂದಿದೆ, ಬೇಕಾದ ಸಲ ಬಂದಿದೆ. ಅದು ಕೆಲವು ಪ್ರಕರಣದಲ್ಲಿ ಎಲ್ಲೆಲ್ಲ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಸುಪ್ರೀಂ ಕೋರ್ಟು ಕಾಮೆಂಟ್ ಮಾಡಿದೆ. ಏನು ಹೇಳುತ್ತೆ, ಈ ಯಾರು ವ್ಯಾಜ್ಯ ಮಾಡೋದಕ್ಕೆ, ವ್ಯಾಜ್ಯ ನಡೆಸೋದಕ್ಕೆ, ಈ ಡಿಸ್ಪ್ಯೂಟ್ ನಡೆಸೋದಕ್ಕೆ, ಕೇಸ್ ನಡೆಸೋದಕ್ಕೆ ಬಂದಿರತಕ್ಕಂಥ ಪಾರ್ಟಿಗಳು ಅವರ ಲಾಯರ್ನ ಒಂದು ಏನಂತಾರೆ ಬೇಜವಾಬ್ದಾರಿತನಕ್ಕೆ ಮತ್ತು ತಪ್ಪಿಗೆ ಅವರು ಸಫರ್ ಆಗಬಾರ್ದು, ಅವರು ನರಳಬಾರ್ದು ಅಂತ ಹೇಳಿ. ಬಟ್ ಎಲ್ಲೆಲ್ಲ ಅವತರ ಅವರು ಆ ಒಂದು ತಪ್ಪನ್ನು ಮುಚ್ಚಾಕಕ್ಕೆ ಸಾಧ್ಯವಿದೆಯೋ ಅಲ್ಲೆಲ್ಲ ಮುಚ್ಚಾಕತ್ತೆ ಕೋರ್ಟು. ಆದರೆ ಕೆಲವು ಕಡೆ ಆಗಲ್ಲಪ್ಪ, ಏನು ಮಾಡ್ತೀರಾ? ಕೆಲವು ಕಡೆ ಏನೋ ಒಂದು ಮಾತು ಸಂದರ್ಭಕ್ಕೆ ವಿವರಣೆ ಕೊಡ್ತಾ ನಿಮಗೆ ವಿರುದ್ಧವಾದ ವಿವರಣೆ ಕೊಟ್ಟಿದ್ರು ಅಂತ ಇಟ್ಕೊಳ್ಳಿ ಲಾಯರು, ಅದನ್ನು ಬೇಕಾದ್ರೆ ಸುಪ್ರೀಂ ಕೋರ್ಟು ವಿವರಣೆ ಕೊಟ್ಟಾಗ ಇಲ್ಲ ಆ ಥರ ಭಾವಿಸೋಕ್ಕಾಗಲ್ಲ ಇದು, ಅವ್ರು ಹೇಳಿದ್ರು ಕೂಡ ಈ ಥರ ಭಾವಿಸ್ಬೇಕಾಗತ್ತೆ ಅಂತ ಹೇಳ್ಕೊಂಡು ತಿಪ್ಪೆ ಸಾರಿಸ್ಬೋದು ನಿಮ್ಮ ಪರವಾಗಿ ಜಡ್ಜ್ಮೆಂಟ್, ಹೌದು ಸತ್ಯ ಇದಿದೆ ಅಂತ ಹೇಳಿ. ಆದರೆ ಆದರೆ ಯಾವುದೋ ದಾಖಲೆ ಹಾಕದೆ ಹೋದರೆ ಅಥವಾ ನೀವು ಯಾವ ನಿಲುವನ್ನು ಯಾವ ಕೇಸಲ್ಲಿ ತೊಗೋಬೇಕೋ, ಸಪೋಸಿಂಗ್ ನಿನ್ನೆ ಮೊನ್ನೆ ಒಂದು ಕೇಸ್ ಬಂದಿತ್ತು ಎಲ್ಲಿ ಉತ್ತರ ಕನ್ನಡ ಜಿಲ್ಲೆದು, ಅಲ್ಲೇನಾಗಿದೆ, ಇಪ್ಪತ್ತೈದು ಮೂವತ್ತು ವರ್ಷನ ಒಬ್ರು ಇದ್ದಾರೆ ಒಂದು ಜಾಗದಲ್ಲಿ ಅನುಭವಿಸ್ತಾ ಇದ್ದಾರೆ. ಅಲ್ಲಿ ದಾವಾ ಹಾಕ್ತಾ ಏನು ಹೇಳಬೇಕಿತ್ತು, ಇವರು ಮೂವತ್ತು ವರ್ಷದಿಂದ ಇದ್ದಾರೆ, ಓನರಿಗೆ ಗೊತ್ತು, ಆದರೂ ಕೂಡ ನಮ್ಮ ಮೇಲೆ ಕ್ರಮ ತಗೊಂಡಿಲ್ಲ, ನಾವು ಅಲ್ಲಿದ್ದೀವಿ, ಅವರ ಅವರ ಒಂದು ಬ ಪ್ರತಿಕೂಲ ಸ್ವಾಧೀನವನ್ನು ಹೊಂದಿದ್ದೀವಿ, ಪ್ರತಿಕೂಲ ಸ್ವಾಧೀನದ ಮೂಲಕ ನಾವು ಓನರ್ ಆಗಿದ್ದೀವಿ ಅಂತ ಹೇಳಬೇಕಿತ್ತು. ಆದರೆ ಲಾಯರ್ ಏನು ಮಾಡ್ಬಿಟ್ರು, ದಾವಾದಲ್ಲಿ ಹಾಕ್ತಾ ಅಲ್ಲಿ ಮೂವತ್ತು ವರ್ಷದಿಂದ ಇದ್ದೀವಿ, ಬಾಡಿಗೆದಾರರಾಗಿದ್ದೀವಿ, ಬಾಡಿಗೆ ಕೊಡ್ತಾ ಇದ್ದೀವಿ ಅನ್ನೋ ಥರ ಬರೆದು ಬಿಟ್ರು. ಏನಾಯಿತು ಕೇಸು? ಕೇಸ್ ಹೋಯ್ತು. ಅದು ಮತ್ತೆ ನೀವು ಇಲ್ಲ ತಪ್ಪಾಗಿ ಬರೆದಿದ್ವಿ, ನಾವೀಗ ಅಡ್ವಾನ್ಸ್ ಪೊಸಿಷನ್ ಕ್ಲೈಮ್ ಮಾಡಬೇಕಿತ್ತು ಅಂತ ಕೋರ್ಟಲ್ಲಿ ಹೇಳಿದರೆ ಅದು ನಿಲ್ಲಲ್ಲ. ಯಾಕಂದರೆ ಕೆಲವು ನಿಲುವುಗಳನ್ನು ಒಂದು ಸಲ ತೆಗೆದುಕೊಂಡ್ಬಿಟ್ರೆ ಮುಗಿದೋಯ್ತು. ಕೆಲವು ತಪ್ಪುಗಳನ್ನು ಒಂದು ಸಲ ಮಾಡಿದರೆ ಅದನ್ನ ಸರಿಪಡಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಉದಾಹರಣೆ ಇದು. ಈಗ ಕೋರ್ಟು, ನೀವು ಕ್ರಿಮಿನಲ್ ಕೋರ್ಟ್ ಇರಲಿ ಸಿವಿಲ್ ಕೋರ್ಟ್ ಇರಲಿ, ಅವ್ರಿಗೆ ಗೊತ್ತಿರುತ್ತೆ ನೀವು ಕೇಸ್ ನಡೆಸ್ತೀರಲ್ಲ, ಕೇಸ್ ಈಗ ಕ್ರಿಮಿನಲ್ ಕೇಸ್ ತಿಳ್ಕೊಳ್ಳಿ, ಕ್ರಿಮಿನಲ್ ಕೇಸಲ್ಲಿ ಎವಿಡೆನ್ಸ್ ಆಗುತ್ತೆ, ಹೌದಾ? ಜ ಒಬ್ಬರೇ ಜಡ್ಜು ಕೇಸಿನ ಎಲ್ಲ ಸಾಕ್ಷಿಗಳ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಜಡ್ಜ್ಮೆಂಟಿಗೆ ಅಂತ ಕೂತಾಗ ಅವ್ರಿಗೆ ಗೊತ್ತಿರುತ್ತೆ ಇವನು ಮಾಡಿದಾನೋ ಇಲ್ವೋ, ಸುಳ್ಳು ಕೇಸ್ ಹಾಕಿದಾರಾ ಅಂತ. ಒಂದು ವೇಳೆ ಮಾಡಿದರೆ ಗೊತ್ತಾಗಿರುತ್ತೆ ಅವ್ರಿಗೆ, ಆದರೆ ಶಿಕ್ಷೆ ಕೊಡೋಕ್ಕೆ ಬರಲ್ಲ. ಯಾಕಂದರೆ ಕೋರ್ಟಿನಿಂದಿರ್ತಕ್ಕಂಥ ಸಾಕ್ಷಿಯ ಅವನಿಗೆ ಶಿಕ್ಷೆ ಕೊಡೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾರೆ, ಜಡ್ಜ್ಮೆಂಟ್ ದಿನ ಮುಂದೆ ಬಾ ಅಂತ ಕರೆದ್ಬಿಟ್ಟು ಅವನಿಗೆ ಸ್ವಲ್ಪ ಬೈತಾರೆ, ನೋಡೋ ನಿನಗೆ ಬಿಡುಗಡೆ ಮಾಡ್ತಾ ಇದೀನಿ, ಶಿಕ್ಷೆ ಕೊಡಬೇಕಿತ್ತು, ಆದರೆ ನಿನ್ನ ವಿರುದ್ಧ ಸಾಕ್ಷ್ಯ ಇಲ್ಲ, ಆದ್ದರಿಂದ ಬಿಡುಗಡೆ ಮಾಡ್ತಾ ಇದೀನಿ, ಇನ್ಯಾವ್ದಾರ ಕೇಸಲ್ಲಿ ಸಿಗಾಕೊಂಡ್ರೆ ನಿಂಗುಂಟು ನೋಡು ಅಂತ ಹೇಳಿ ಹೆದರಿಸಿ ಕಳಿಸ್ತಾರೆ. ಒಂದು ಒಂದು ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ. ಇದು ಕೇಸು. ಸಿವಿಲ್ ಕೇಸಲ್ಲೂ ಅಷ್ಟೇ, ಜಡ್ಜು ಜಡ್ಜ್ ಇರಲಿ ಎದುರುಗಡೆ ಲಾಯರ್ಗಳಿರಲಿ ಅವರಿಗೆಲ್ಲ ಗೊತ್ತಿರುತ್ತೆ ನಿಮ್ಮ ಕೇಸ್ ಏನು, ಎಲ್ಲಿ ನಿಲ್ಲುತ್ತೆ, ಹೋಗುತ್ತಾ ಅಲುವಾಗತ್ತಾ ಅಂತ. ಜಡ್ಜಿಗಂತೂ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಅವರ ದಾಖಲೆಗಳನ್ನು ನೋಡ್ತಾ ಎವಿಡೆನ್ಸ್ ರೆಕಾರ್ಡ್ ಮಾಡ್ತಾ ಇರ್ತಾರಲ್ಲ, ಅವಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ ಈ ಕೇಸ್ ಇದೆಯೋ ಇಲ್ವೋ, ನಿಲ್ಲುತ್ತೋ ಇಲ್ವೋ, ಏನು ಹೇಳಬೇಕಿತ್ತು ವಾದಿ ಲಾಯರು ಏನು ಹೇಳ್ತಾ ಇದ್ದಾರೆ, ವಾದಿ ಲಾ ಪ್ರತಿವಾದಿ ಲಾಯರ್ ಏನು ಹೇಳಬೇಕಿತ್ತು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಕೋರ್ಟಿಗೆ ಮನವರಿಕೆ ಆಗ್ಬಿಡುತ್ತೆ. ತಪ್ಪು ಮಾಡಿದರೆ ಏನು ಮಾಡೋಕ್ಕಾಗಲ್ಲ. ಕೆಲವು ಜಡ್ಜ್ಗಳು ಹೇಳ್ತಾರೆ, ಇದು ಅದಾಕ್ರಿ ಅದಾಕ್ರಿ ಹಾಕಿಲ್ಲ ಅದಾಕ್ಲೆ ಅಂತ ಕೇಳ್ತಾರೆ. ಇವರು ನೀವು ಓನರು ಅಂತೀರಾ, ಓನರ್ಶಿಪ್ ಪ್ರೂವ್ ಮಾಡೋಕ್ಕೆ ಯಾವ್ದು ದಾಖಲೆ ಹಾಕಿಲ್ಲ ಅಂತ ಹೇಳಿ ಮಾಡ್ಬೋದು ಕಾಮೆಂಟು. ಆದರೆ ಎಲ್ಲ ಜಡ್ಜ್ಗಳು ಆ ಥರ ಇರಲ್ಲ. ಅವ್ರವ್ರ ಒಬ್ಬೊಬ್ಬರು ಒಂದು ಪ್ರವೃತ್ತಿ ಒಂದೊಂದು ಥರ, ಕೆಲವ್ರು ಹೇಳ್ಬೋದು, ಕೆಲವ್ರು ಹೇಳಲ್ಲ. ಆದ್ದರಿಂದ ಆ ಥರದ ತಪ್ಪುಗಳು ಲಾಯರಿಂದ ಆದರೆ, ಹೇಳಬಾರ್ದನ್ನು ಹೇಳಿದರೆ, ಹೇಳಬೇಕಾದ್ದನ್ನು ಹೇಳದೋ ಹೋದರೆ, ಹಾಕಬೇಕಾದ್ದನ್ನು ಹಾ ಹಾಕದೇ ಹೋದರೆ, ಹಾಕಬೇಕಾದ್ದನ್ನು ಹಡ ಹಾಕಬಾರದ್ದ ದಾಖಲೆಯನ್ನು ಹಾಕಿದರೆ ಕೋರ್ಟಿನ ಮುಂದೆ ಆಗ ತಪ್ಪಾಗತ್ತೆ, ನಿಮ್ಮ ಅವರ ಕಕ್ಷಿದಾರರಿಗೆ ತೊಂದರೆ ಆಗತ್ತೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ಕೋರ್ಟ್ನಲ್ಲಿ ಪಾರ್ಟಿ ಸವಾಲು ನಡೀತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಅವಾಗ ಯಾವುದೋ ಒಂದು ಮಾನಹಾನಿಯ ಪ್ರಶ್ನೆ ಕೇಳಿದ್ರು ಲಾಯರ್ ಅಂತ ಇಟ್ಕೊಳ್ಳಿ. ನೋಡಿ, ಹಿಂದೆ ನೀವು ಇವರು ನೀವು ಜೈಲಿಗೆ ಹೋಗಿದ್ರಿ ಅಂತ, ಅಥವಾ ನೋಡಿ ನೀವು ನೀವು ಇಬ್ಬರೇ ಹೆಂಡ್ತಿದ್ದಾರೆ ನಿಮಗೆ ಅಂತ, ಏನೋ ಎಲ್ಲೋ ಕೇಳಿದ್ದೋ ಹೇಳಿದ್ದೋ, ಅಥವಾ ಅವರು ಕಕ್ಷಿದಾರರೇ ಹೇಳಿದ್ದಿರ್ಬೋದು, ಅದು ಪ್ರೂಫ್ ಇಲ್ಲ ಇವ್ರ ಹತ್ರ. ನೋಡಿ ನೀವು ಇಂಥ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ, ಅಲ್ಲಿ ಹಣ ದುರುಪಯೋಗ ಮಾಡಿಕೊಂಡು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ ಅಂತ ಹೇಳಿದರೆ, ಇವೆಲ್ಲ ಏನಾಗುತ್ತೆ? ಮಾನ್ ಯಾವ ಆರೋಪ ನೀವು ಮಾಡ್ತೀರಾ ಯಾರದೇ ವಿರುದ್ಧ, ಅದು ಸುಳ್ಳಾಗಿದ್ದರೆ, ಅದು ನಾ ನಿಮ್ಮ ಆ ವ್ಯಕ್ತಿ ಬಿಟ್ಟು ಮೂರನೇ ವ್ಯಕ್ತಿ ಗೊತ್ತಾಗೋಗಿದ್ರೆ ಅದು ಮಾನಹಾನಿ ಆಗುತ್ತೆ. ಈಗ ಓಪನ್ ಕೋರ್ಟಲ್ಲಿ ನೀವು ಆರೋಪ ಮಾಡ್ತಿರ್ತಾರಲ್ಲ ಯಾರು ಪಾರ್ಟಿ ಸವಾಲ್ನಲ್ಲಿ, ಆ ಕೋರ್ಟಿಗೆ ಗೊತ್ತಾಗುತ್ತೆ. ಕೋರ್ಟಿಗೆ ಗೊತ್ತಾಗುತ್ತೆ ಅಂದರೆ ಜಗತ್ತಿಗೆ ಗೊತ್ತಾಗುತ್ತೆ, ಹೌದಾ? ಆದ್ದರಿಂದ ಅದು ನೀವು ಹೇಳ್ತಕ್ಕಂಥ ಒಂದು ಏನು ಆ ಒಂದು ವಿಟ್ನೆಸ್ಸಿಗೆ ಕೇಳ್ತಿರಲ್ಲ ಆ ಪ್ರಶ್ನೆ ಮಾನಹಾನಿ ಇದ್ದಾಗಿರ್ಬೋದು. ಆಗ ಕೆಲವು ಸಂದರ್ಭದಲ್ಲಿ ಕೋರ್ಟು ಆ ಲಾಯರಿಗೆ ಕೇಳುತ್ತೆ, ನೀವು ಈ ಪ್ರಶ್ನೆ ಕೇಳೋದಕ್ಕೆ ಸ್ಪೆಸಿಫಿಕ್ ಆಗಿ ನಿಮ್ಮ ಕ್ಲೈಂಟಿಂದ, ಕಕ್ಷಿದಾರರಿಂದ ಸೂಚನೆ ತಗೊಂಡಿದ್ದೀರಾ ಅಂತ, ಅಥವಾ ಎದುರುಗಡೆ ಲಾಯರೇ ಕೇಳಬೇಕಾಗತ್ತೆ. ಯಾಕಂದರೆ ನೀವು ಕೇಳ್ತಾ ಇರ್ತಕ್ಕಂಥದ್ದು, ನೀವು ಮಾಡ್ತಾ ಇರ್ತಕ್ಕಂಥದ್ದು ಮಾನಹಾನಿಯ ಮಾನಹಾನಿಯ ಆರೋಪ. ನೀವು ನಿಮ್ಮ ಕಕ್ಷಿದಾರರಿಂದ ಈ ಆರೋಪ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ನು ಸಲಹೆ ತೊಗೊಂಡಿದ್ದೀರಾ ಅಂತ. ಅವ್ರು ಹೌದು ಅಂದರೆ ಅದು ರೆಕಾರ್ಡ್ ಮಾಡ್ಕೊಳ್ತಾರೆ, ಇಲ್ಲದೆ ಹೋದರೂ ಕೂಡ ರೆಕಾರ್ಡ್ ಮಾಡ್ಕೊಳ್ತಾರೆ. ಆದರೆ ಆದರೆ ಅದರ ಭಾರ, ಜವಾಬ್ದಾರಿ, ತಪ್ಪು ಯಾರ ಮೇಲೆ ಬರುತ್ತೆ? ಕಕ್ಷಿದಾರರಿಗೆ ಬರುತ್ತೆ. ನಾಳೆ ಈ ಯಾರ ವಿರುದ್ಧ ಆರೋಪ ಮಾಡಲಾಗಿದೆಯೋ, ಲಾಯರ್ ಮಾಡಿದಾರೋ ಅವರು ಅವರ ಕಕ್ಷಿದಾರ ಅಂದರೆ ನಿಮ್ಮ ವಿರುದ್ಧ ಕೇಸನ್ನು ಹಾಕ್ಬೋದು, ಮಾನಹಾನಿ ಕೇಸು. ಇದು ನಿಮಗೆ ಗೊತ್ತಿರಲಿ. ಇಲ್ಲಿ ಈಗೇನು power of attorney power of attorney holder ಏನು ತಪ್ಪು ಮಾಡ್ತಾರೆ ಅದು ನಿಮ್ಮ ಜವಾಬ್ದಾರರು. ಅದೇ ರೀತಿ ಲಾಯರ್ ಏನು ತಪ್ಪು ಮಾಡ್ತಾರೆ ನೀವು ಜವಾಬ್ದಾರರು. ನಿಮ್ಮಿಂದ ಸೂಚನೆ ಪಡೆಯದೆ ಯಾವುದೇ ಈ ತರಹದ ಮಾನಹಾನಿಯ ಆರೋಪವನ್ನು ಎದುರುಗಡೆಯವ್ರ ಮೇಲೆ ಮಾಡಿದರೆ ತಪ್ಪಾಗುತ್ತೆ. ಅದು ರೆಕಾರ್ಡ್ ಆಗಿಬಿಟ್ರೆ ಎವಿಡೆನ್ಸಲ್ಲಿ, ಅದರ ಬೇಸಿಸ್ ಮೇಲೆ ಅವರು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡ್ಬೋದು, ಸಿವಿಲ್ ಕೂಡ ಹೂಡ್ಬೋದು, ಕ್ರಿಮಿನಲ್ ಕೂಡ ಹೂಡ್ಬೋದು. ಆದ್ದರಿಂದ ನಾನು ಇವತ್ತಿನ ಈ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ಲಾಯರ್ ಮಾಡುವ ತಪ್ಪಿಗೆ, ಲಾಯರ್ ಮಾಡ್ತಕ್ಕಂಥ ಯಾವುದೋ ಒಂದು ಸಣ್ಣ ತಪ್ಪಿಗೆ ಅಥವಾ ದೊಡ್ಡ ತಪ್ಪಿಗೆ ಕಕ್ಷಿದಾರರು ಜವಾಬ್ದಾರ ಆಗಬೇಕಾಗತ್ತೆ, ಅದು ನಿಮಗೆ ಗೊತ್ತಿರಲಿ ಅನ್ನೋ ವಿಷಯವನ್ನು ಮಾತಾಡ್ತಾ ಇದ್ದೀನಿ. ಬೇಕಾಷ್ಟು ಕೇಸ್ಗಳಲ್ಲಿ ನಾನು ಹೇಳ್ದಂಗೆ ಸುಪ್ರೀಂ ಕೋರ್ಟು, ಹೈಕೋರ್ಟ್ಗಳೆಲ್ಲ ಜಡ್ಮೆಂಟ್ ಬರೆದಿದ್ದಾವೆ. ಆದರೆ ಕೆಲವು ಕೇಸ್ಗಳಲ್ಲಿ ಕೋರ್ಟು ಅದನ್ನು ಸರಿಪಡ್ಸೋಕ್ಕೆ ಸಾಧ್ಯ, ಕೆಲವು ಬಹಳಷ್ಟು ಕೇಸ್ಗಳಲ್ಲಿ ಸರಿಪಡ್ಸೋಕ್ಕಾಗೋದಿಲ್ಲ. ಆದ್ದರಿಂದ ಲಾಯರ್ನ ತಪ್ಪು ಮಾಡಿದ್ರೆ ಅದರ ಒಂದು ಜವಾಬ್ದಾರಿಯನ್ನು ಕಕ್ಷಿದಾರರು ಹೊರಬೇಕಾಗತ್ತೆ, ಅಥವಾ ಲಾಯರ್ ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಅಥವಾ ನೋವನ್ನು ಕಕ್ಷಿದಾರರು ಅನುಭವಿಸ್ಬೇಕಾಗತ್ತೆ. ಇಷ್ಟು ಈ ವಿಷಯದ ಬಗ್ಗೆ ಮಾತಾಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.